ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N F C YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಹೊಲ ಅವರೇಕಾಯಿ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ತೊಳೆದಿಟ್ಕೊಂಡಿರುವಂಥ ಹೊಲ ಅವರೆಕಾಯಿನ ಅದಕ್ಕೆ ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಹುರ್ಕೊತಾ ಇದ್ದೀನಿ. ಇದಕ್ಕೆ ಆಯಿಲ್ ಏನೂ ಹಾಕಿಲ್ಲ. ಇದಾದ ನಂತರ ಇದನ್ನು ಸೈಡಿಗೆ ಎತ್ತಿಕೊಂಡಿದ್ದೀನಿ. ಇವತ್ತು ನಾನು ಕುಕ್ಕರಲ್ಲಿ ಯಾವ ರೀತಿ ಪಲ್ಯ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಟೈಮ್ ಇಲ್ದಿರುವ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ಮೊದಲು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕಾದ ನಂತರ ಅದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಎಣ್ಣೆ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಹಾಕ್ಕೊಬೋದು. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಹೋಗಬೇಕು. ಮೊದಲು ಜಜ್ಜಿಟ್ಕೊಂಡಿರುವಂಥ ಒಂದು ಮೂರು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಮೂರರಿಂದ ನಾಲ್ಕು, ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಆ ರೀತಿ ಹಾಕ್ಕೋಬೇಕು. ಅದಕ್ಕೆ ಅದಾದ ನಂತರ ಒಂದು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಚಿಕೊಂಡಿರುವ ಒಂದು ಈರುಳ್ಳಿ. ನೀವು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋರಿಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು, ಅದು ಒಂಥರ ರುಚಿ ಚೆನ್ನಾಗೇ ಇರುತ್ತೆ. ಇದಾದ ನಂತರ ಇದನ್ನು ಒಂದೆರಡು ಸೆಕೆಂಡ್ ಹಾಗೆ ಹುರ್ಕೊಬೇಕಾಗತ್ತೆ. ಇದಕ್ಕೆ ನೀವು ಬೇಕಂದರೆ ಸಾಸಿವೆ ಯೂಸ್ ಮಾಡ್ಬೋದು. ನನಗೆ ಸಾಸಿವೆ ಇಷ್ಟ ಇಲ್ಲ, ಅದಕ್ಕೆ ನಾನು ಸಾಸಿವೆನ ಹಾಕ್ಕೊತಾ ಇಲ್ಲ. ಸಾಸಿವೆ ಯೂಸ್ ಮಾಡಿದ್ರೆ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಮತ್ತು ಡೈಜೆಷನ್ಗೆ ತುಂಬ ಒಳ್ಳೆಯದು. ಆದರೆ ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾವು ಹಾಕ್ಕೊತಾ ಇಲ್ಲ. ಹಾಕ್ಕೊಂಡಿಲ್ಲ ಅಂದ್ರೂ ರುಚಿ ಚೆನ್ನಾಗೇ ಬರುತ್ತೆ. ಇದನ್ನೊಂದೆರಡು ಸೆಕೆಂಡ್ ಹೀಗೆ ಹುರ್ಕೊಬೇಕು. ಇದಾದ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಇದು ಮನೇಲೇ ಮಾಡಿರೋಂಥ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೋಬೇಕು. ಇದಾದ ನಂತರ ಸ್ವಲ್ಪ ಕೈ ಆಡಿಸಿ ಒಂದು ಚಿಕ್ಕದಾಗಿ ಹೆಚ್ಚಿರೋಂಥ ಟೊಮೊಟೊ, ಇದು ಹುಳಿ ಟೊಮೊಟೊ, ಒಂದು ಚಿಕ್ಕದಾಗಿ ಹೆಚ್ಚಿರೋದು. ನಿಮಗೆ ಹುಳಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ನಾವು ಸ್ವಲ್ಪ ಹುಳಿ ಕಮ್ಮಿ, ಒಂದು ಸಾಕಾಗತ್ತೆ. ಇದು ಅರ್ಧ ಕೆ ಜಿ ಇದೆ ಇದು ಹೊಲ ಅವರೆಕಾಯಿ, ಇದಕ್ಕೊಂದು ಚಿಕ್ಕ ಟೊಮೊಟೊ ಸಾಕಾಗತ್ತೆ. ಜಾಸ್ತಿ ಟೊಮೊಟೊ ಹಾಕಿದ್ರೆ ತುಂಬ ಹುಳಿ ಬಂದುಬಿಡುತ್ತೆ. ಇದನ್ನು ಹಾಗೆ ಒಂದೆರಡು ನಿಮಿಷ ಹುರ್ಕೊಬೇಕು. ಇದಾದ ನಂತರ ಹುರಿದು ಸೈಡಿಗೆ ಎತ್ತಿಕೊಂಡಿರೋಂಥ ಹೊಲ ಅವರೆಕಾಯಿನ ಇದರಲ್ಲಿ ಹಾಕಬೇಕು. ಎರಡು ನಿಮಿಷ ಹೀಗೆ ಹುರ್ಕೊಳ್ಳಿ. ಹುರಿದು ಎತ್ತಿಕೊಂಡಿರೋಂಥ ಹೊಲ ಅವರೆಕಾಯಿನ ಇದರಲ್ಲಿ ಹಾಕ್ಕೊಬೇಕು. ನೀವು ಇದನ್ನೆಲ್ಲ ಸಿಮ್ಮಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹೊಲ ಅವರೆಕಾಯಿನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಟೆನ್ ಸೆಕೆಂಡ್ಸು ಇದನ್ನು ಕೈ ಆಡಿಸ್ತಾ ಇರಿ. ತಳ ಹಿಡಿದಿಲ್ದವ್ರ ಥರ, ತಳ ಏನು ಹಿಡಿಯಲ್ಲ ಇದು. ಹಾಗೆ ಟೆನ್ ಸೆಕೆಂಡ್ಸ್ ಕೈ ಆಡಿಸ್ತಾ ಇರಬೇಕು. ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಚಪಾತಿಗಿಂತ. ಇದಾದ ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಒಂದು ಸ್ಪೂ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಖಾಲಿ ಧನಿಯಾ ಪುಡಿ. ಇದಕ್ಕೆ ಬೇರೆ ಏನು ಹಾಕಿಲ್ಲ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಅಷ್ಟೇ ಇದು.
ಇದನ್ನು ಹಾಕಿದ ತಕ್ಷಣ ಸಿಮ್ಮಲ್ಲಿ ಇಟ್ಕೊಬೇಕು ನೀವು, ಇಲ್ಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗೆ ಒಂದೆರಡು ನಿಮಿಷ ಕೈ ಆಡಿಸ್ತಾ ಇರಿ. ಇದಕ್ಕೆ ಒಂದು ತಳ ಹಿಡಿಯೋ ಥರ ಆಗ್ತಿದೆ ಅಂತಂದರೆ ಒಂದು ಚಿಕ್ಕ ಕಾಫಿ ಲೋಟದಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರು ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ವಿಸಲ್ ಮುಚ್ತಾ ಇದ್ದೀನಿ. ಆದರೆ ವಿಸಲ್ ಹಾಕೋದು ಬೇಡ, ಹಾಗೆ ಕ್ಯಾಪ್ ಹಾಕಿದ್ರೆ ಸಾಕು. ವಿಸಲ್ನ ತೆಗೆದ್ಬಿಡಿ. ಒಂದು ಐದು ನಿಮಿಷ ಆದಮೇಲೆ ಅದನ್ನು ಓಪನ್ ಮಾಡಿ ಈ ಥರ ಇರುತ್ತೆ. ಇದು ಆಲ್ರೆಡಿ ಬೆಂದಿರತ್ತೆ. ಈ ಥರ ಬಂದಿದೆ ನೋಡಿ, ಈ ಥರ ಆಲ್ರೆಡಿ ಬೆಂದಿರತ್ತೆ. ಇದನ್ನು ನಾವು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಕೆಲವರು ತೆಂಗಿನಕಾಯಿ ಹಾಕ್ತಾರೆ, ಕೆಲವರು ಹುಚ್ಚೆಳ್ಳಿನ ಪುಡಿ ಹಾಕ್ತಾರೆ. ನಾನಿವಾಗ ಇಲ್ಲಿ ಕಡಲೆ ಪುಡಿನ ಹಾಕ್ತಾಯಿದ್ದೀನಿ. ಅಂದರೆ ಕಡಲೆ ಕಡಲೆ ಬೀಜದ ಪುಡಿನ ಹಾಕ್ತಾಯಿದ್ದೀನಿ. ಇದು ಒಂದು ಹಿಡಿ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡ್ರೆ ನೈಸ್ ಪೇಸ್ಟ್ ಮಾಡ್ಕೊಬಾರ್ದು, ಪೌಡ್ರ್ ಮಾಡ್ಕೊಬಾರ್ದು, ತರಿ ತರಿಯಾಗಿರಬೇಕು. ಇದನ್ನು ಹಾಕ್ಕೊಂಡು ಇವಾಗ ಸಿಮ್ಮಲ್ಲಿರೋದನ್ನು ನೀವು ಜಾಸ್ತಿಯಲ್ಲಿ ಇಟ್ಕೊಬೇಕು ಉರಿನ, ಸ್ವಲ್ಪ ನೀರಂಶ ಇರೋದ್ರಿಂದ ಅದು ಹೋಗೋ ಥರ. ಇವಾಗ ಹಾಕ್ಕೊಂಡು ತಿರುತ್ತಾ ಬನ್ನಿ. ಒಂದೆರಡು ಸೆಕೆಂಡ್ ಇದೇ ರೀತಿ ಉರಿ ಜಾಸ್ತಿನಲ್ಲಿ ಇಟ್ಕೊಂಡು ಇದನ್ನು ತಿರುತ್ತಾ ಬನ್ನಿ. ನೋಡಿ, ಈ ಥರ ಬರ್ತಾಯಿದೆ. ಇವಾಗ ಉರಿ ಜಾಸ್ತಿಯಲ್ಲಿ ಇಟ್ಕೊಂಡು ತಿರುವಿದ್ದೀನಿ, ಈ ಥರ ಬಂದಿದೆ. ಇದನ್ನು ಇವಾಗ ಮಲ್ನಾಡ್ ಸೈಡ್ ಅಕ್ಕಿ ರೊಟ್ಟಿ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದು ರೊಟ್ಟಿಗೆ, ಅದು ಈ ಮಲ್ನಾಡ್ ಸೈಡ್ ರೊಟ್ಟಿಗೆ ಹೇಳಿ ಮಾಡಿಸಿರೋಂಥ ಪಲ್ಯ ಆಗಿದೆ. Thank you friends, ನೀವೆಲ್ಲ ನೋಡಿದ್ದಕ್ಕೆ. ನಿಮ್ಗೆ ಇಷ್ಟ ಆದರೆ ನೀವು ಒಂದು ಸಲ ಮಾಡ್ಕೊಳ್ಳಿ. ನೀವು ಹೇಗೆ ಬಂತು ಅಂತ ಕಾಮೆಂಟಲ್ಲಿ ನನಗೆ ಕಾಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.